ಸೂಪರ್ ಆಗಿರೋ ಚಕ್ಕೋಲಿ, ವಾವ್, ರೊಟ್ಟಿ ಮತ್ತು ಇದನ್ನು ಕೊಟ್ಟಿನಿ ಊಟ. ಇದನ್ನ ಟಮಾಟಿನ ನಾನು ಕಟ್ ಮಾಡ್ಕೊಂಡಿದ್ದೆ ನೋಡ್ರಿ. ಇಲ್ಲಿ ಟಮಾಟಿನ ಎಣ್ಣೆ ಒಳಗೆ ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀಪ. ಎಲ್ಲರೂ ಹೆಂಗದಿರಿ? ನಾವಂತೂ ಸೂಪರ್ ಆಗಿದ್ದೀವಿ ನೋಡ್ರಿ. ನೀವು ಕೂಡ ಅದೇ ರೀತಿ ಅದಿರ ಅನ್ಕೊಂಡು ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನನ್ನ ಈ ಲಾಗಿಗೆ ನೀವು ಕೂಡ ಸಪೋರ್ಟ್ ಮಾಡಿರಿ. ಇದೇ ಥರ ವಿಡಿಯೋ ನೋಡ್ತೀರಿ ಫ್ರೆಂಡ್ಸ. ನಾವು ವಿಡಿಯೋ ಮಾಡಿ ಹಾಕೋದಕ್ಕಿಂತ ನೀವು ನೋಡಿ ಸಪೋರ್ಟ್ ಮಾಡೋದು ಬಹಳ ಮುಖ್ಯ ಇರ್ತೈತಿ. ನೀವು ವಿಡಿಯೋ ನೋಡಿ ಲೈಕ್ ಮಾಡೋದ್ರಿಂದ ಇಲ್ಲ ಕಮೆಂಟ್ ಮಾಡೋದ್ರಿಂದ ದುಡ್ಡಂತೂ ಹಾಳಾಗಲ್ಲ. ಮತ್ತು ನಮ್ಮದು ಫ್ಯಾಮಿಲಿ ಒಂದು ಫ್ಯಾಮಿಲಿ ವಿಡಿಯೋ ಕುಂತು ನೋಡೋಂಥ ವಿಡಿಯೋ ಇರ್ತೈತಿ. ಕಮೆಂಟ್ ಮಾಡಿದ್ರೆ ಏನಾಗುತ್ತೋ, ವಿಡಿಯೋ ನೋಡಿದ್ರೆ ಏನಾಗುತ್ತೋ, ಲೈಕ್ ಮಾಡಿದ್ರೆ ಏನಾಗುತ್ತೋ ಅನ್ನೋ ಭಯ ನಿಮಗೆ ಬೇಡ ಅಂತೇಳಿ ನಾನು ಹೇಳ್ತೀನಿ ರೀ. ನಾನು ಮನೆ ಕೊಬ್ಬರಿ ಸಾರು ತತ್ತಿ ಹಾಕಿ ಮಾಡಿರೋದನ್ನು ವಿಡಿಯೋ ಮಾಡಿದ್ನಿ, ಅದನ್ನು ಪೂರ್ತಿಯಾಗಿ ತೋರಿಸಿದ್ದಿಲ್ಲ. ಹಾಗಾಗಿ ಒಬ್ಬರು ಕೂಡ ಕಮೆಂಟ್ ಕೂಡ ಹಾಕಿದ್ರ. ನೆಕ್ಸ್ಟ್ ನನ್ನ ಕಾಂಟ್ಯಾಕ್ಟ್ದೊಳಗಿರೋ ನಮ್ಮ ಸಬ್ಸ್ಕ್ರೈಬರ್ ಕೂಡ ಫೋನ್ ಮಾಡಿ ಕೇಳಿದ್ರು ಅದು ಹೆಂಗೆ ಮಾಡಿದ್ರಿ ಅಂತೇಳಿ. ಹಾಗಾಗಿ ನಾ ಮತ್ತೆ ಅದನ್ನ ಇವತ್ತು ಮಾಡಾಕತ್ತೀನಿ ಅಂತೇಳಿ ಪೂರ್ತಿ ವಿಡಿಯೋ ತೊಗೋಬೇಕಂತೇಳಿ ವಿಡಿಯೋನ ನಾನು ತೊಗೊಳಕತ್ತೀನಿ ರೀ ಫ್ರೆಂಡ್ಸ. ಇವಾಗ ನಾನು ಕೊಬ್ಬರಿ ಒಂದಿಷ್ಟು ಒಂದು ಎರಡು ಎಲೆನ ಹುರ್ಕೊಳಕತ್ತೀನಿ. ಸುಮ್ಮನೆ ಹಸಿ ಇರಬಾರ್ದು ಅನ್ನೋದಕ್ಕೋಸ್ಕರ ಎಣ್ಣೆ ಏನು ಹಚ್ಚಿಲ್ರಿ, ನಾ ಹಾಗೆ ಹುರ್ಕೊಳತ್ತೀನಿ. ಇಲ್ಲಿ ಬಂದು ಅಲ್ಲ ಕಮ್ಮಿ ಇತ್ತು ರೀ, ಹಾಗಾಗಿ ಎರಡೇ ಎರಡು ಒಂದು ಅರ್ಧ ಇಂಚಿನಷ್ಟು ಅಲ್ಲ ಹಾಕೀನಿ, ಒಂದಿಷ್ಟು ಬೆಳ್ಳುಳ್ಳಿ ಹಾಕೀನಿ ರೀ. ಕೊತ್ತಂಬರಿನ ಇದನ್ನ ಕ್ಲೀನ್ ಮಾಡ್ಕೊಂಡು ಕಿಸಿ ಸ್ವಚ್ಛಾಗ ತೊಳ್ಕೊಂಡು ಇದನ್ನ ಮೂರನ್ನು ನಾನು ಮಿಕ್ಸಿ ಮಾಡ್ಕೋತೀನಿ ಅಂತ. ಈಗ ನೋಡ್ರಿ, ತತ್ತಿನ ಇವಾಗ ಕುದಿಸಿ ಇಟ್ಕೊಂಡಿನಿ ನಾನು. ಇದನ್ನೇನೈತಿ ಸೋಸ್ಕೊಂಡು ತೊಳ್ಕೊಂಡು ಇದಕ್ಕೆ ಹಾಕ್ತೀನಿ ಬರ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಾನು ಇದನ್ನು ತೊಳ್ಕೊಂಡು ಇಷ್ಟು ಕೊತ್ತಂಬರಿನ ಹಾಕೊಳಕತ್ತೀನಿ. ಕೊತ್ತಂಬರಿ ನಿಮ್ಮ ಮನ್ಯಾಗ ಇಷ್ಟ ಜಾಸ್ತಿ ಪಡ್ತಿದ್ರು ಅಂತಂದ್ರೆ ಕೊತ್ತಂಬರಿನ ಸ್ವಲ್ಪ ಜಾಸ್ತಿ ಹಾಕೋರಿ. ನಾನಂತೂ ಇಷ್ಟು ಒಂದು ಹಿಡಿಯಷ್ಟು ಕೊತ್ತಂಬರಿನ ಹಾಕ್ಕೊಂಡೀನಿ ರೀ. ಇದನ್ನು ನಾನು ಈ ಸದ್ಯಕ್ಕೆ ಮಿಕ್ಸಿ ಮಾಡ್ಕೋತೀನಿ ಬರ್ರಿ. ನೋಡಿದ್ರಲ್ರಿ ಫ್ರೆಂಡ್ಸ, ಇದನ್ನು ನಾನು ಈ ಥರ ಒಂದು ಪ್ಲೇಟಿಗೆ ತಕ್ಕೊಂಡೆ, ಮೂರು ಮಿಕ್ಸಿ ಮಾಡಿದ್ದು. ಈಗ ನೆಕ್ಸ್ಟ್ ನಾನು ಇವನ್ನ ಮೂರು ಕೊಬ್ಬರಿ ಮತ್ತು ಎಲೆ, ಎರಡು ಎಲೆ ಹಾಕಿದ್ನಲ್ಲ, ಇದನ್ನು ಪೂರ್ತಿಯಾಗಿ ಸಣ್ಣ ಅಂದ್ರೆ ಪೂರ್ತಿ ಸಣ್ಣ ಮಾಡ್ಕೋತೀನಿ ರೀ. ಕೊತ್ತಂಬರಿ ಜಾಸ್ತಿ ಹಾಕೋದ್ರಿಂದ ಮೇನ್ ರುಚಿ ಕೊಡೋದೇ ಅದು ಕೊತ್ತಂಬರಿದು ಟೇಸ್ಟ್ ಒಂಥರ ಸ್ಮೆಲ್ ಸಖತ್ತಾಗಿರ್ತೈತೆ ರೀ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ಅಂತ ಬರ್ರಿ. ನೋಡ್ರಿ ಫ್ರೆಂಡ್ಸ, ಸ್ವಲ್ಪ ಎಣ್ಣೆನ ನಾವು ಜಾಸ್ತಿ ಪ್ರಮಾಣದೊಳಗೆ ಹಾಕೋಬೇಕಾಗ್ತೈತಿ. ನೆಕ್ಸ್ಟ್ ಒಂದು ಸಣ್ಣ ಮೂರು ಸೈಜಿನ ಟಮಾಟಿನ ನಾನು ಕಟ್ ಮಾಡ್ಕೊಂಡಿದ್ದೆ ನೋಡ್ರಿ. ಇಲ್ಲಿ ಟಮಾಟಿನ ಎಣ್ಣೆ ಒಳಗನೆ ಹಾಕ್ಬೇಕಾಗ್ತೈತಿ ನಾವು.
ಇದಕ್ಕೆ ನಾನೇನು ಉಳ್ಳಾಗಡ್ಡಿ ಅದನ್ನೇನು ಬಳಸಾಕತ್ತಿಲ್ಲ ನೋಡ್ರಿ. ಕುದಿಬೇಕ್ರಿ ಎಣ್ಣೆ ಒಳಗೆ ಚಂದಾಗ ಫ್ರೈ ಆಗಬೇಕು ನೋಡ್ರಿ ಫ್ರೆಂಡ್ಸ. ಇದು ಒಂದು ಸ್ವಲ್ಪ ಎಣ್ಣೆ ಒಳಗೆ ಈ ಥರ ಫ್ರೈ ಆದಮೇಲೆ ಇದನ್ನೇ ನಾವು ಮಿಕ್ಸಿ ಮಾಡ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಇದನ್ನ ಹಾಕ್ಬೇಕಾಗುತ್ತೆ. ಯಾಕಂದ್ರೆ ಅದನ್ನು ಕೂಡ ನಾವು ಹಸಿದೆ ಹಾಕೊಂಡಿರೋದ್ರಿಂದ ಕೊತ್ತಂಬರಿ ನಡಿತೈತ್ರಿ, ಆದ್ರೆ ಅಲ್ಲ ಬೆಳ್ಳುಳ್ಳಿ ಹಾಕಿರ್ತೀವಲ್ಲ, ಹಾಗಾಗಿ ಅದನ್ನು ನಾವು ಈ ಥರ ಮಿಕ್ಸ್ ಮಾಡಿ ಎಲ್ಲ ಚಂದಾಗ ಫ್ರೈ ಹಾಕಿ ಎಣ್ಣೆ ಮ್ಯಾಗ ಬರುತ್ತೆ ನಾನು ಸ್ವಲ್ಪ ಕೈ ಆಡಿಸ್ತಿರ್ಬೇಕ್ರಿ. ಈಗ ಇಷ್ಟು ಫ್ರೈ ಆದಮೇಲೆ ನಾನು ಒಂದಿಷ್ಟು ಅರ್ಶಿನ ಪುಡಿ ಹಾಕೋತೀನಿ ರೀ. ಯಾಕಂದರೆ ಚಮಚ ಇಲ್ಲ, ಅದು ಸಿಗೋವಲ್ದು, ಹಾಗಾಗಿ ಡಬ್ಬಿಲೇನೆ ಹಾಕಿದ್ದೆ. ರುಚಿಗೆ ತಕ್ಕಷ್ಟು ಉಪ್ಪು. ಫ್ರೆಂಡ್ಸ, ನಾನಂತೂ ಮನ್ಯಾಗ ಮಾಡಿರೋ ಮಸಾಲೆ ಖಾರನ ಯೂಸ್ ಮಾಡಾಕತ್ತೀನಿ. ನಮ್ಮದು ಜಾಸ್ತಿ ಖಾರ ಐತ್ರಿಪ್ಪ, ಅದಕ್ಕೆ ಕಡಿಮೆ ಹಾಕ್ಕೊಂಡೀನಿ. ಮಕ್ಕಳನ್ನು ಊಟ ಮಾಡ್ಬೇಕು ನೋಡ್ರಿ, ಹಾಗಾಗಿ ಇದಕ್ಕೆ ಬೇಕಾಗಿರೋದು ಚಿಕನ್ ಮಸಾಲ. ಅದನ್ನು ಬಿಟ್ರೆ ಮತ್ತೆ ಇನ್ನೊಂದು ಏನು ಮಸಾಲ ಇದಕ್ಕೆ ಅವಶ್ಯಕತೆ ಇಲ್ಲ ರೀ. ನೋಡ್ರಿ ಫ್ರೆಂಡ್ಸ, ಇದಕ್ಕೆ ನಾನೀಗ ಚಿಕನ್ ಮಸಾಲ ಹಾಕ್ಕೊಂಡೀನಿ. ಯಾವ ಥರ ಕಲರ್ ಇದು ಚೇಂಜ್ ಆಗಾಕತ್ತೈತಿ ಅಂತೇಳಿ ಓಪಾ ಥರ ಇದನ್ನ ಹಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಚಂದಾಗ ಕುದ್ದಿಂದ ನಾವು ಕೊಬ್ಬರಿ ಹಾಕೋಬೇಕಾಗತ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಾನು ಇಷ್ಟು ದೊಡ್ಡ ಬೊಗಣಿ ಒಳಗೆ ಸಾರು ಮಾಡಾಕತ್ತೀನಿ. ನನಗಿದು ಮಧ್ಯಾಹ್ನ ಸಂಜಿಕ ಎಲ್ಲ ಟೈಮ್ ಆಗ್ಬೇಕು, ಯಾಕಂದ್ರೆ ಸುಟಿ ಅದ ಹೇಳಿ ನಮ್ಮ ಮನೆಯವ್ರ ಮನ್ಯಾಗೆ ಅದಾರ ನೋಡ್ರಿ. ಹಾಗಾಗಿ ಎಷ್ಟು ಎಣ್ಣೆ ಬಿಡಾಕತ್ತೈತಿ ನೋಡ್ರಿ. ಯಾಕ ಕೊಬ್ಬರಿನ ಇಷ್ಟೇ ಕಡಿಮೆ ಪ್ರಮಾಣದೊಳಗೆ ನಾನು ಕೊಬ್ಬರಿ ಹಾಕೊಂಡೇನಪ್ಪ ಅಂತಂದ್ರೆ, ಜಾಸ್ತಿ ಟಮಾಟೆ ಹಾಕೋದ್ರಿಂದ ಅದು ಗಟ್ಟಿ ತಾನೇ ಆಗ್ತೈತ್ರಿ. ಅಂದ್ರೆ ತೀರೆ ಸಾರು ಇದು ರೊಟ್ಟಿ ಹೋಗು ಆಗ್ಬೇಕು ಮತ್ತು ಅನ್ನದೊಳಗೆ ಉಣ್ಣಂಗೂ ಆಗ್ಬೇಕು. ಆ ಥರ ನಾನು ಈಗ ಪಲ್ಯನೂ ಮಾಡಲ್ಲ, ಎರಡು ಟೈಮು ಬೇಕಂತೇಳಿ ಜಾಸ್ತಿ ಪ್ರಮಾಣದಾಗೂ ಕೂಡ ನಾನು ಮಾಡಾಕತ್ತೀನಿ. ಟಮಾಟೆ ಜಾಸ್ತಿ ಹಾಕೋದ್ರಿಂದ ಅದು ಗಟ್ಟಿ ತಾನಾಗಿ ಆಗ್ತೈತ್ರಿ. ಕೊಬ್ಬರಿ ಜಾಸ್ತಿ ಹಾಕೊಳ್ಳೋ ಅವಶ್ಯಕತೆ ಇಲ್ಲ ಇದಕ್ಕೆ. ಮತ್ತೆ ಮೇನ್ ಅಂತಂದ್ರೆ ಫ್ರೆಂಡ್ಸ, ಹಸಿ ಕೊಬ್ಬರಿ ಆಗ್ಬಾರ್ದ್ರಿ, ಒಣ ಕೊಬ್ಬರಿ ಆಯ್ತಂದ್ರೆ ಚಂದ, ಅದು ಚಂದಾಗಿ ಎಣ್ಣೆ ಬಿಡ್ತೈತಿ ನೋಡ್ರಿ. ಹಾಗಾಗಿ ಈಗ ಇದನ್ನ ಮಸ್ತಾಗಿ ಕುದಿಯಾಕ ಬಿಡೋಣ್ರಿ. ನೋಡ್ರಿ ಫ್ರೆಂಡ್ಸ, ಇದೆಲ್ಲ ಕುದ್ದು ಈ ಥರ ಎಣ್ಣೆ ಮ್ಯಾಗ ಬಂದೈತಲ್ಲ, ನಾವು ಒಣ ಕೊಬ್ಬರಿ ಹಾಕೋದ್ರಿಂದನೂ ಅದ್ರದ್ದು ಎಣ್ಣೆ ಕೂಡ ಬಿಡ್ತೈತ್ರಿ. ನೋಡ್ರಿ ಎಷ್ಟು ಮಸ್ತ್ ಕುದೈತಿ. ಈಗ ನಿಮ್ಗೆ ಎಷ್ಟು ಗಟ್ಟಿ ಬೇಕೋ ಇಲ್ಲ ಅಂದ್ರೆ ತಿಳಿ ಬೇಕೋ ಹೆಂಗೆ ಬೇಕೋ ಹಂಗೆ ನೀರು ನೀವು ಹಾಕೋಬೋದು. ನೋಡ್ರಿ, ನಮ್ದಾಗ ಅನ್ನಕ್ಕೂ ಅದೇ ರೊಟ್ಟ್ಯಾಗೂ ಅದೇ, ಮತ್ತು ಎರಡು ಟೈಮ್ ಬೇಕಾದ್ರೋದ್ರಿಂದ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೋತೀನಿ ನೋಡ್ರಿ ಇಲ್ಲಿ. ಇಷ್ಟು ಸಾಕ್ರಿ.
ತತ್ತಿ ಹಾಕೋದ್ರಿಂದ, ಒಡೆದು ತತ್ತಿ ಹಾಕ್ತೀವಲ್ಲ, ಸ್ವಲ್ಪ ಗಟ್ಟಿ ಆಗ್ತೈತಿ ನೋಡ್ರಿ ಫ್ರೆಂಡ್ಸ. ಈ ಥರ ಕುದಿಯೋ ಬಂದಾಗ ನಾವು ತತ್ತಿನ ಒಡೆದು ಹಾಕೋಬೇಕಾಗುತ್ತಾ. ದಯವಿಟ್ಟು ಕ್ಷಮೆ ಇರಲಿ, ಯಾಕಂತಂದ್ರೆ ಒಂದೇ ಕೈ ವಿಡಿಯೋ ಮಾಡ್ಕೊತಾ ಒಂದೇ ಕೈ ಒಳಗನ ತತ್ತಿನ ಒಡೆದು ಹಾಕಕ್ಕೆ ಬರಂಗಿಲ್ಲ. ಹಾಗಾಗಿ ನೋಡ್ರಿ, ಈಗ ನೋಡ್ರಿ ಫ್ರೆಂಡ್ಸ, ನಾನು 3 ತತ್ತಿನ ಹಾಕೊಂಡಿನಿ. ಪೂರ್ತಿ ಸಣ್ಣ ಇಟ್ಟು ಒಡೆದು ಹಾಕೋಬೇಕು. ತತ್ತಿನ ಒಡೆದು ಹಿಂಗೆ ಥರ ಕುದಿಯೋಕೆ ಅದು ಏನೋ ಬಿಡಬಾರ್ದ್ರಿ. ಸೊ ಒಂದು 2-3 ನಿಮಿಷ ಸುಮ್ಮನೆ ನಿಂದಿರ್ಬೇಕು. ಆಮೇಲೆ ಸಣ್ಣಗ ಚಮಚದಿಂದನ ಕೈ ಆಡ್ಸ್ಕೊತ ಹೋದ್ರೆ ತತ್ತಿ ಜಾಸ್ತಿ ಒಡೆಯಂಗಿಲ್ಲ. ಇಲ್ಲಾಂದ್ರೆ ಎಲ್ಲ ಪಿಸ್ರು ಪಿಸ್ರದಂಗಾಗಿ ಸಾರು ಒಂಥರ ಇದು ಆದಂಗೆ ಆಗ್ಬಿಡ್ತೈತಿ. ಸ್ವಲ್ಪ ಅಷ್ಟೇ ಕೈ ಬಿಡ್ಬೇಕು ನೋಡ್ರಿ. ಆಮೇಲೆ ಇದನ್ನ ತತ್ತಿನ ಕಟ್ ಮಾಡಿ ಇಟ್ಕೋಬೇಕ್ರಿ. ಎಲ್ಲ ಸಾರು ಕುದ್ದಾದ್ಮೇಲೆ ನಾವು ಇದನ್ನ ಫ್ರೆಂಡ್ಸ್ ಬರ್ರಿ, ಫೈನಲ್ ಆಗಿ ನಾನು ಮಾಡಿರೋಂಥ ಸಾರು ಯಾವ ಥರ ಆಗೈತೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ವಿಡಿಯೋ ಸ್ವಲ್ಪ ಸಾರು ಮಾಡೋದೇ ಸ್ವಲ್ಪ ಜಾಸ್ತಿ ಲೆಂತಿ ಆಯ್ತು ಅಂತೇಳಿ ಅನ್ಕೋತೀನಿ. ನಾನು ಹಾಕುವಾಗ ಎಣ್ಣೆ ಕೂಡ ಎಷ್ಟು ಹಾಕಿನ ಅಂತೇಳಿ ನೀವು ನೋಡಿದ್ರಿ. ಇವಾಗ ನೋಡ್ರಿ ಅದೆಲ್ಲ ಖುದ್ದು ಎಷ್ಟು ಚಂದ ಕಾಣುತ್ತಾ ಅಂತೇಳಿ. ಮತ್ತು ನಾನೇನು ತತ್ತಿನ ಕಟ್ ಮಾಡಿ ಹಾಕಿರ್ತೀನಲ್ರಿ, ಅದ್ರ ಒಳಗಿಂದು ಅದು ಯೆಲ್ಲೋ ಕಲರ್ದು ಸಮಯ ಜಾಸ್ತಿ ಹೊರಗಡೆ ಬಂದು, ಜಾಸ್ತಿ ಅನ್ನೋಕ್ಕೇನು ಕೆಲವೊಂದಷ್ಟೇ ಹೊರಗಡೆ ಬಂದಿರ್ತಾವೆ, ಇಲ್ಲ ಅಂದ್ರೆ ಹೊರಗಡೆ ಬಂದಿರೋದಿಲ್ಲ. ನೋಡ್ತಿರ್ಬೋದು ನೀವು. ಇದು ಒಳಗಡೆ ಇದ್ದಿದ್ದನ್ನು ಜಾಸ್ತಿ ಹಾಕಿಲ್ಲ ನಾನು, ಯಾಕಂದ್ರೆ ನಾನು ತೆಗಿತೀನಿ ಅದನ್ನು. ಇಲ್ಲಿ ನೋಡ್ರಿ, ಇಲ್ಲೊಂದು ಐತು. ಈ ಥರ ಚೆಂದಾಗ ಅವು ಕೂಡ ಮಸಾಲೆನ ಹಿಡ್ಕೊಂಡಿರ್ತಾವೆ. ಸೂಪರಾಗಿ ಆಗಿರ್ತೈತ್ರಿ ಫ್ರೆಂಡ್ಸ ಸಾರು ಮಾತ್ರ. ಕಲರೇ ನಿಮಗೆ ಕಾಣಿಸ್ತಿರ್ಬೋದಂತೆ ಅಂತೀನಿ ನಾನು. ನೋಡ್ರಿ, ಇದು ಒಡೆದು ಹಾಕೊಂಡಿರೋದು ಈ ಥರ ಬರ್ತೈತಿ ನೋಡ್ರಿ ಫ್ರೆಂಡ್ಸ. ಅಡ್ಗೆ ಮಾಡೋರ್ಕಿನ್ನ ಚಂದಾಗ ಉಣ್ಣೋರು ಇರ್ಬೇಕ್ರಿ. ನಿಮ್ಗೆ ಇದು ಕಾಣಿಸ್ತಿರ್ಬೋದಂತೆ ಅನ್ಕೋತೀನಿ. ಇದು ಒಡೆದಾಕಿರೋ ತತ್ತಿ ಈ ಥರ ಐತ್ರಿ. ಮತ್ತು ನೋಡ್ರಿ, ನಾವು ಕಟ್ ಮಾಡಿ ಹಾಕೊಂಡಿರೋ ತತ್ತಿ ಕೂಡ ಹೊರಗಡೆ ಬಂದಿರಲ್ಲ ಅಷ್ಟು, ಅಂದ್ರೆ ಜಾಸ್ತಿ ಕೈಯಾಡ್ಸೋದಿರಲ್ಲ. ಎಲ್ಲ ಲಾಸ್ಟ್ ಟೈಮ್ದಾಗ ಹಾಕಿರ್ತೀನಿ ಇದನ್ನು. ಹಾಕಿ ಒಂದು 5 ನಿಮಿಷ ಕುದಿಸಿದ್ವಿ ಅಂದ್ರೆ ಮುಗೀತು. ಕಲರ್ ನೋಡ್ರಿ ಎಷ್ಟು ಸೂಪರಾಗಿ ಬಂದೈತೆ ಅಂತೇಳಿ. ಇದ್ರೊಳಗೆ ರೀ ಫ್ರೆಂಡ್ಸ, ಅದು ಚಿಕನ್ ಪೀಸ್ ಒಂದೇ ಇಲ್ಲ ಅಂತೇಳಿ ಅಂತಾರೆ ನಮ್ಮ ಮನೆಯವರು, ಸೂಪರಾಗಿ ಆಗೈತೆ ಅಂತೇಳಿ. ಕುದಿಸಿ ಹಾಕೋದ್ರಕ್ಕಿಂತ ಈ ಥರ ಇದನ್ನು ಡೈರೆಕ್ಟ್ ಒಡೆದು ಹಾಕಿರ್ತೀವಲ್ರಿ, ಕೈ ಆಡಿಸ್ಬಿಟ್ರೆ ಪೂರಾ ಕೂಡಿ ಬಿಡ್ತೈತಿ. ಇರ್ಲಿಕ್ಕಂದ್ರೆ ಈ ಥರ ಬಿಟ್ರೆ ಕೂಡಂಗಿಲ್ಲ. ಇದು ನೋಡ್ರಿ, ಸೇಮ್ ಚಿಕನ್ ಪೀಸ್ ಕಂಡಂಗೆ ಕಾಣಿಸುತ್ತೆ ತತ್ತಿದು. ನಾ ಹೇಳ್ತೀನಂತೇನೆ ಇದನ್ನ ಅನ್ಸ್ಬೇಡ್ರಿ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಆಗಿರ್ತೈತಿ ಇದು ಅಂತೇಳಿ. ನೋಡ್ರಿ, ಇಲ್ಲಿ ಮೊಬೈಲ್ದಾಗ ಇನ್ನೂ ಕಲರ್ ಅಷ್ಟು ಚೆಂದ ಕಾಣವಲ್ದು, ಇದು ಮಾತ್ರ ಸೂಪರ್ ಆಗೈತ್ರಿ.
ಏ ಅಪ್ಪು, ಅಪ್ಪು, ವಿಡಿಯೋ ಸ್ಟಾರ್ಟ್ ಐತಿ ಇಲ್ಲಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇದು ಚಕೋಲಿ ಮಾಡೀನಿ. ತತ್ತಿ ಜೊತೆಗೆ ಸಿಹಿ ಯಾಕಂತೇಳಿ ನಿಮ್ಗೆ ಅನಿಸ್ತಿರ್ಬೇಕು. ಇದು ಚಪಾತಿ ಮಾಡಿದ್ದು ಹಿಟ್ಟು ಉಳ್ದಿತ್ರಿ, ಹಾಗೆ ಒಂದು ಚಪಾತಿ ಅಷ್ಟೇ ಅಷ್ಟೇ ಇತ್ತದು ಹಿಟ್ಟು. ಹಾಗಾಗಿ ಸುಮ್ಮನೆ ಯಾಕೆ ಅದನ್ನು ವೇಸ್ಟ್ ಮಾಡೋದು ಅಂತ ಹೇಳಿ ನಮ್ಮ ಮನೆಯವ್ರು ಕೇಳಿದ್ನಿ ಚಕೋಲಿ ಮಾಡು ಅಂತೇಳಿ ಅಂದ್ರು. ಸರಿ ಅಂತೇಳಿ ಚಕೋಲಿ ಮಾಡತ್ತೀನಿ ನೋಡ್ರಿ ಇಲ್ಲಿ. ಈ ಥರ ಸೂಪರ್ ಆಗಿರೋ ಚಕೋಲಿ. ಫ್ರೆಂಡ್ಸ, ನಾನು ಚಕೋಲಿ ಮಾಡಿದ್ನಿ. ನಿಮ್ಗೆ ತತ್ತಿ ಜೊತೆ ಯಾಕೆ ಸಿಹಿ ಅಂತ ಅನಿಸ್ತಿರ್ಬೇಕು. ತಿನ್ನೋರ್ ಮ್ಯಾಗ ಡಿಪೆಂಡ್ ಇರ್ತದ್ರಿ. ಆದ್ರೆ ಅದನ್ನ ಅದನ್ನ ಕೂಡಿಸ್ಬಾರ್ದು ಅಂತ ಹೇಳ್ತಾರ. ನಾನು ಸಿಹಿ ಮಾಡಿದ ಉದ್ದೇಶ ಇಷ್ಟೇ, ಒಂದೇ ಚಪಾತಿ ಅಷ್ಟು ಹಿಟ್ಟಿತ್ರಿ. ನಾನು ಅದನ್ನ ಯಾಕೆ ನಾನು ವೇಸ್ಟ್ ಮಾಡಲಿ ಅಂತ ಹೇಳ್ಕೇಸಿ ನಮ್ಮ ಮನೆಯವ್ರಿಗೆ ಕೇಳಿದ್ನಿ, ಸರಿ ಚಕೋಲಿ ಮಾಡಿಬಿಡು ಅಂತ ಹೇಳಿದ್ರು. ಹಾಗಾಗಿ ನನ್ನ ಚಕೋಲಿ ಮಾಡೀನಿ. ಜಾಸ್ತಿ ಏನಾಗಿಲ್ರಿ, ಇಲ್ಲಿ ಕಾಣಿಸ್ತೈತಿ ನಿಮಗೆ, ಇಷ್ಟೇ ಆಗೈತಿ. ಇರ್ಲಿ ಬಿಡು ಅಂತ ಹೇಳಿ ಅವ್ರೊಂದು ಕಪ್ಪು ನಾನೊಂದು ಕಪ್ಪು ತಿನ್ನಿ ಅಂದ್ರೆ ಕರೆಕ್ಟ್ ಆಗ್ತೈತಿ. ನೋಡ್ರಿ ಇಲ್ಲಿ ಸೂಪರ್ ಆಗಿರೋ ಚಕೋಲಿ, ವಾವ್. ರೊಟ್ಟಿ ಮತ್ತು ಇದನ್ನು ಕೊಟ್ಟಿನಿ, ಊಟ ಹಾಕೊಂಡೋಣ ಬರ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ಮ ಶ್ರೀ ಕೈಯಾಗ ನನ್ನ ಟಿಕ್ಳಿದು ಪಾಕೆಟ್ ಸಿಕ್ಕೈತಿ. ಎಷ್ಟು ಹಚ್ಕೊಂಡಿ ಶ್ರೀ ಟಿಕ್ಳಿ ನೋಡೋಣ, ತೋರ್ಸು. ಎಷ್ಟು ಅದಾವ? ಮೂರು ಅದಾವ. ಒಂದು, ಎರಡು, ಮೂರು. ಮೂರು ಟಿಕ್ಳಿ ಹಚ್ಕೊಂಡ ನೋಡ್ರಿ. ಬುರ್ರ ಅತ್ತಾವನು ನೋಡ್ಕೊ ಕನ್ನಡ್ಯಾಗ ನೋಡು. ಒಳ್ಳೆ ಒಳ್ಳೆ ಕಡೆ ಯಪ್ಪ, ಒಬ್ಬರ ಎಣ್ಣಾಗ ಊಟ ಬಾರ್ದ ಯಪ್ಪ. ಶ್ರೀ ಶ್ರೀ ಅಲ್ಲಿ ಹೋಗ್ಬೇಡ ಅಪ್ಪಾಜಿ, ಪಾಪ ಊಟ ಮಾಡತ್ತಾನ ಅಪ್ಪಾಜಿ, ಬ್ಯಾಡ್ ಮೆನಸ್ ಮಾಡಬಾರ್ದು ಅಪ್ಪಾಜಿ.
ಫ್ರೆಂಡ್ಸ ಬರ್ರಿ, ಹೊಟ್ಟೆ ಹಸತ್ತೆ, 3 ಟೈಮ್ ಸಿಕ್ಕಾಗತ್ತೆ. ಏನೋ ಚಕ್ಕೋಲಿ ಚಕ್ಕೋಲಿ. ಸ್ವಲ್ಪ ಬೆಲ್ಲ ಕಡಿಮೆ ಐತೆ.
ನೀನೇ ಹಾಕ್ಯಾರ ಬೆಲ್ಲ, ಅವ್ರು ಹಾಕ್ಯಾರಿ ಬೆಲ್ಲ. ನಾನು ಅವ್ರಿಗೆ ಹುಡುಗರಿಗೆ ಉಣ್ಸಾಕತ್ತಿದ್ನಿ, ಟೈಮ್ ಆಗ್ಯದ ಅಂತ ಹೇಳಿ.
ಚಲೋ ಐತೆ.
ಅದು
ನೋಡಮ್ಮ. ಮಸ್ತ್ ಹಸತ್ತೆ, ಉಣ್ಣಾಕತ್ತಿ. ಸರಿ ಸರಿ, ಘಮ ಘಮ ಅಂತ ವಾಸನೆ ಬರತ್ತೆ, ಬರ್ರಿ ಐತೆ ನೋಡು. ಏಯ್.
ಸೂಪರ.
ಮಸ್ತ್ ಆಗೈತೆ. ಹೋಟೆಲ್ದಾಗ ಡಾಬಾದಾಗ ಮಾಡ್ದಂಗೆ ಆಯ್ತು. ಏಕ್ ಕರಿ.
ಓಕೆ ರೀ, ನಮ್ಮ ಮನೆಯವ್ರು ಉಣ್ಲಿ, ನಾನು ಜಳಕ ಮಾಡಿ ನಾನು ಊಟ ಮಾಡ್ತೀನಂತ್ರಿ.
ಹಲೋ ಹಾಯ್ ಫ್ರೆಂಡ್ಸ್, ಬರ್ರಿ ಸದ್ಯಕ್ಕೆ ನಾನು ಲಾಗ ಸ್ಟಾರ್ಟ್ ಮಾಡೀನಿ. ಇವತ್ತು ನಾನು ಲಾಗ ಸ್ಟಾರ್ಟ್ ಮಾಡೋ ಟೈಮಿಂದ ಹಿಡ್ಕೊಂಡು ಈ ಟೈಮ್ ತನಕ ನಾನು ಲಾಗ್ದೊಳಗ ಕಂಡಿದ್ದಿಲ್ಲ. ನೋಡ್ರಿ, ಈಗ ಸದ್ಯ ಲಾಗ ಸ್ಟಾರ್ಟ್ ಮಾಡೀನಿ. ಮತ್ತು ನಾನು ನಿಮ್ಗೆ ಫೇಸ್ ಟು ಫೇಸ್ ಮಾತಾಡತ್ತೀನಿ. ಯೂಟ್ಯೂಬ್ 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 ಎಲ್ಲಾರು ಸಿಕ್ಕಾಪಟ್ಟೆ ಜನ ಯೂಟ್ಯೂಬ್ ಯೂಟ್ಯೂಬ್ ಮಾಡಾತ್ತೀರಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಯಾಕಿದ್ದನ್ನ ನಾನು ಹೇಳಾಕತ್ತೀನಿ ಅಂತಂದ್ರೆ, ಯಾಕೋ ಇವತ್ತು ಒಂದು ಸೆಕೆಂಡ್ ಆ ಫಟ್ ಅಂತ ಬ್ಯಾಡ್ ಬಿಡು ಯೂಟ್ಯೂಬ್ ಆ ರೀತಿ ಬಂದ್ಬಿಡ್ತು ನನಗ. ಯಾಕಂತಂದ್ರ ನಿನ್ನೆ ಮೊನ್ನೆ ವಿಡಿಯೋಗಳು ನೋಡ್ಕೋತಾ ಬಂದೆ ನಾನು. ಅವೆಲ್ಲ ವಿಡಿಯೋಗಳು ನೋಡ್ಕೋತಾ ಬಂದ ತಕ್ಷಣ ಏನಾಯ್ತಪ್ಪ ಅಂತಂದ್ರ, ಇಲ್ಲಿಂದ ಊರಿಗೆ ಹೋದ್ಮೇಲೆ ಅಲ್ಲಿ ಊರಾಗಿದ್ದ ವಿಡಿಯೋಗಳಿಗೆ ಎರಡು ನೋಡಿದೆ ನಾನು. ವ್ಯೂಸ್ ಅಲ್ಲಿಂದ ಇಲ್ಲಿಂದ ಫುಲ್ ಅಂದ್ರ ಫುಲ್ ಚೇಂಜ್ ಆಗ್ಯಾವು. ಶ್ರೀ ಬರ್ಡೇದ್ ವಿಡಿಯೋನು ಚಂದ ಬಂತ. ನೆಕ್ಸ್ಟ್ ನನಗ ಯಾಕತರ ಅನಿಸ್ತಂತಂದ್ರ, ಅಂದ್ರ ನಿಮ್ಗೂ ಕೂಡ, ಅಂದ್ರ ನೀವು ಕೂಡ ಸಿಟಿ ಒಳಗ್ ಆಲ್ಮೋಸ್ಟ್ ಹಳ್ಳಿ ಒಳಗ್ ಕುತ್ಕೊಂಡು ಯಾರು ಈ ತರ ಲಾಗ್ ಮಾಡೋರ್ದು ವಿಡಿಯೋ ನೋಡಲ್ಲ ಅಂತ ಅನ್ಕೋತೀನಿ. ಭಾಳ ಅಂದ್ರ ರೆಸಿಪಿಗಳನ್ನ ಹೊಡ್ಕೋತಾರ ಇವಾಗ ಹಳ್ಳ್ಯಾಗ ಅಂದ್ರೂ ಕೂಡ ಎಲ್ಲಾರು ಸ್ಕ್ರೀನ್ ಟಚ್ ಮೊಬೈಲ್ ಯೂಸ್ ಮಾಡೋಷ್ಟಂತೂ ಅದಾರಿ. ಪ್ರತಿಯೊಬ್ಬರಿಗೂ ಸ್ಕ್ರೀನ್ ಟಚ್ ಮೊಬೈಲ್ ಯೂಸ್ ಮಾಡ್ತಾರೆ. ಯಾಕಂದ್ರ ಇಂಗ್ಲಿಷ್ ಅದು ಕೀಪ್ಯಾಡ್ ಫೋನ್ ಯಾರಿಗೂ ಅರ್ಥ ಆಗ್ತಿದ್ದಿಲ್ಲ, ಇದು ಸ್ಕ್ರೀನ್ ಟಚ್ ಫೋನ್ ಎಂತರಾದ್ರೂ ಯೂಸ್ ಮಾಡ್ಬೋದು. ನಮ್ಮ ಮಮ್ಮಿ ಕೂಡ ಯೂಸ್ ಮಾಡತ್ತಾರ. ಯಾಕಂದ್ರ ಆಪ್ಷನ್ಸ್ ಕಣ್ಣಿಗೆ ಇರ್ತಾವ, ವಾಟ್ಸಪ್, ಮೊಬೈಲು, ಫೋಟೋಸು, ವಿಡಿಯೋ ಮಾಡೋದು ಇವೆಲ್ಲ ಕಣ್ಣಿಗೆ ಬಂದೇ ಬರ್ತಾವು. ಅದ್ರ ಮ್ಯಾಗ ಕ್ಲಿಕ್ ಮಾಡಿದ್ರೆ ಮುಗುದೈತಿ. ಇದೇ ಮೊಬೈಲ್ ಈಸಿ ಅನ್ಸುತ್ತ. ಕೀಪ್ಯಾಡ್ ಹೆಂಗ್ರಿ ಆಪ್ಷನ್ಸ್ದಾಗ ಹೋಗುದು, ಅದು ಮಾಡೋದು, ಇದು ಮಾಡೋದು ಗೊತ್ತಾಕಿದಿಲ್ಲ ನಂಗೆ ನಿಜಕ್ಕೂ. ಈಗಾದ್ರೂ ನನ್ನ ಕೈಯಾಗ ಅದನ್ನ ಮೊಬೈಲ್ ಕೊಟ್ರೆ ನನಗೆ ಏನಂದ್ರೆ ಏನು ಬರಂಗಿಲ್ಲ, ಖರೆ ಹೇಳ್ಬೇಕಂತಂದ್ರ. ಆ ತರ ಎಲ್ಲಾರು ಯೂಸ್ ಮಾಡ್ತಾರ. ಹಾಗಾಗಿ ಆಲ್ಮೋಸ್ಟ್ ಸ್ವಲ್ಪ ಲಾಗ್ ಅಂತೇಳಿ ನೋಡೋದಂದ್ರೆ ಸಿಟಿ ಒಳಗ್ ಕುಂತ್ಕೊಂಡ್ ಇದ್ದವ್ರೆ ನೋಡ್ತಾರ ಅಂತೇಳಿ ನಾನ್ ಅನ್ಕೋತೀನಿ. ಹಳ್ಳಿ ಒಳಗಂದ್ರ ಇವಾಗ ಗೊತ್ತಿದ್ದವ್ರು ನಮ್ಮ ಊರನಾರ ಅಂತಂದ್ರ ನಮ್ಮ ಊರನ್ನಾರ್ ನೋಡ್ತಾರ, ನಾಲ್ಕು ದೊಡ್ಡವ್ರನ್ನಾರ್ ನೋಡ್ತಾರ. ಈ ತರ ಚೂರು ಕಮ್ಮಿ ರೀ. ಹಾಗಾಗಿ ಹೇಳಾಕತ್ತೀನಿ ನಾನು. ಅವ್ರ ಈ ತರ ಅಡ್ಗಿದು ಚಾನಲ್ ಓಪನ್ ಮಾಡೋದು ಇಂಥ ಸ್ವಲ್ಪ ಜಾಸ್ತಿ ನೋಡ್ತಿರ್ತಾರ. ಲಾಗ್ ನೋಡೋದಂತೂ ಸ್ವಲ್ಪ ಇದು ಇದ್ದಾರ ನೋಡ್ತೀರಂತೆ ಅನ್ಕೋತೀನಿ. ನಿಮ್ ಹಳ್ಳಿ ಊರನ್ನ ಬಿಟ್ಟು ದೂರ ಇದ್ದೋರು ನಮ್ಮ ಲಾಗ್ನ ಇಷ್ಟ ಪಡ್ತೀರಿ. ಹಾಗಾಗಿ ಬರೀ ಹಳ್ಳಿ ಅಲ್ಲೇ ಇದ್ಕೊಂಡು ನನಗ ವಿಡಿಯೋ ಮಾಡೋದ್ ಆಗಲ್ಲ ಅಂತ ಎಷ್ಟೋ ಸಲ ಹೇಳಿ ನಿಮಗ. ನಮ್ಮ ಅಕ್ಕನ ಚಾನಲ್ದಾಗುನು ಅದೇ ರೀ. ಊರ್ ಕಡೆ ಬಂದ್ಲು ಅಂದ್ರ ವಿಡಿಯೋ ಧುಮ್ ಅನ್ನಂಗ್ ಓಡ್ತಾವು. ಆಮೇಲೆ ಬಂದ್ಲು ಅಂತಂದ್ರ ಯಥಾ ಪ್ರಕಾರ ಎಷ್ಟ ಇದು ಇರ್ತೈತೋ ಅಷ್ಟಂತೂ ವಿಡಿಯೋಗಳು ಓಡ್ತಿರ್ತಾವು. ಅದನ್ನೇ ಯೋಚನೆ ಮಾಡಿದ್ನಿ. ನನಗೂ ಒಂಥರ ಏನೋ ಇದು ಅನ್ಸತ್ತಿತ್ತು. ಯಾಕಂದ್ರೆ ನಾನು ಕೂಡ ಬೇರೆದವ್ರದ್ದು ಯಾರ್ದಾರ್ದು ಲಾಗ್ ನೋಡಕತ್ತಿದ್ನಿ ಅಂದ್ರ ಕಾಮಿಡಿ ವಿಡಿಯೋ ಇಂಥವೆಲ್ಲ. ಈಗ ಭಾಗ್ಯವಾಡಿದವರು ಅವ್ರ ಹೆಸರು ಶಿವಪುತ್ರಪ್ಪ ಅವ್ರದ್ದು ಲಾಗ್ ನಾನು ಕಾಮಿಡಿ ಯಾವಾಗಾದ್ರೂ ನೋಡ್ತಿರ್ತೀನಿ. ಈ ತರ ಎಲ್ಲ ಮತ್ತೆ ಜಮಖಂಡಿ ಶಿವು ಅವ್ರದ್ದೆಲ್ಲ ನೋಡ್ತಿರ್ತೀನಿ. ಹಾಗಾಗಿ ವಿಚಾರ ಮಾಡಿದ್ನಿ, ಹೌದಲ್ಲ, ಇಲ್ಲಿ ಬಂದ ತಕ್ಷಣನೇ ನಾನು ಲಾಗ್ ಮಾಡೋದು ಅಷ್ಟು ಇಷ್ಟ ಆಗಂಗಿಲ್ಲ ನೋಡೋರಿಗೆ ಅಂತೇಳಿ. ಇಲ್ಲಿನೂ ಕೂಡ ಓಡ್ತಾವ್ರಿ. ನಾನೇನಾದ್ರೂ ಮಾತಾಡಿದ್ದೆ ಅಂದ್ರ ನನ್ನ ಫೀಲಿಂಗ್ಸ್ ನಿಮ್ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿದ್ನಿ ಅಂತಂದ್ರ, ನೆಕ್ಸ್ಟ್ ಈ ತರ ಎಲ್ಲ ಬರ್ಡೇದು ವಿಡಿಯೋ, ಎಲ್ಲಾದ್ರೂ ಹೊರಗಡೆ ಹೋಗಿದ್ದ ಅವೆಲ್ಲ ವಿಡಿಯೋ ಓಡ್ತಿರ್ತಾವ. ಮತ್ ಇನ್ನೂ ಒಂದಿಷ್ಟು ದಿನ ಆದ್ಮೇಲೆ ಮತ್ತೆ ನಾ ಊರ್ ಕಡೆ ಹೋದ್ನಿ ಅಂತಂದ್ರ ಅಲ್ಲಿ ವಿಡಿಯೋ ಮತ್ ನೀವು ಪೂರ್ತಿ ಎಂಜಾಯ್ ಮಾಡ್ತೀರಿ. ಅದೇನಂತಂದ್ರ ವಿಷಯ ಸನಿ ಬಂದಾಗ ಹೇಳ್ತೀನಂತ ಯಾಕೆ ಸಸ್ಪೆನ್ಸ್ ಇಟ್ಟಿರ್ತೀನಿ. ದೊಡ್ಡ ಫಂಕ್ಷನ್ ಆಗೋದೈತಿ ನಮ್ಮ ಫ್ಯಾಮಿಲಿ ಒಳಗ. ಇದು ಮಾತಿನ ಮ್ಯಾಗ ನೀವು ಆಲ್ಮೋಸ್ಟ್ ಈಗ ಆಗಕ್ಕೆ ನೀವು ಗೆಸ್ ಮಾಡ್ತಿರ್ಬೋದಂತೆ ಅನ್ಕೋತೀನಿ ನಾನು. ಫಂಕ್ಷನ್ ಆಗೋದೈತ್ರಿ ನಮ್ಮ ಫ್ಯಾಮಿಲಿ ಒಳಗ ಫಸ್ಟ್ ಟೈಮ್. ಅಂದ್ರೆ ನಂದೆಲ್ಲ ಮುಗೀತ್ರಿ, ಮಗು ಆಯ್ತು, ಎಲ್ಲ ಆಯ್ತು. ದೊಡ್ಡ ಮಟ್ಟದೊಳಗ ಒಂದ್ ಫಂಕ್ಷನ್ ನಾವು ಮಾಡಾಕತ್ತೀವಿ. ಅದಕ್ಕ ವಿಡಿಯೋಕ ನೋಡಿ ನೀವು ಭಾಳ ಅಂದ್ರ ಭಾಳ ಸಪೋರ್ಟ್ ಮಾಡ್ತೀರ ಅಂತ ಹೇಳಿ ಅನ್ಕೋತೀನಿ. ಇಡೀ ನಮ್ಮ ಕರ್ನಾಟಕ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಮತ್ತ ಕನ್ನಡದಾಗ ಅವ್ರು ಟೈಪ್ ಮಾಡಂಗಿಲ್ಲ, ಹಿಂದಿ ಒಳಗ ಇದನ್ ಮಾಡ್ತಿರ್ತಾರ. ನಮ್ಮ ಮನೆಯವ್ರ ಫ್ರೆಂಡ್ ಅಂತ ಅವ್ರು ಕೂಡ ಕುಂತ್ಕೊಂಡು ನನ್ ಲಾಗ್ನ ನೋಡ್ತಿರ್ತಾರ. ಅವ್ರಿಗೂ ಕೂಡ ಎಲ್ಲರಿಗೂ ಒಂದು ಒಳ್ಳೆ ವಿಡಿಯೋ ಕೊಡಾಕ್ ನಾನು ಪ್ರಯತ್ನ ಪಡ್ತೀನಿ. ಹಂಗ ಅನಿಸ್ತ್ರಿ ನನಗ, ಇಲ್ಲ ಇಲ್ಲಿ ಯಾಕೋ ಇದಾಗವಲ್ದು. ಯಾಕಂದ್ರ ನಾವು ನೆಟ್ ಅದನ್ನ ಹಾಕಿಸ್ಕೋಬೇಕು. ಒಂದ್ 20 ನಿಮಿಷದ ಮ್ಯಾಲ ವಿಡಿಯೋ ಇತ್ತಂದ್ರ ಮತ್ತ ಅವತ್ತಿನ ನೆಟ್ ಪ್ಯಾಕ ಒಂದ್ 60 ರೂಪಾಯ್ದು 30 ರೂಪಾಯ್ದು ಜಾಸ್ತಿ ಹಾಕ್ಸ್ಕೋಬೇಕಾಗ್ತೈತಿ. ವಿಡಿಯೋನ ಅಪ್ಲೋಡ್ ಮಾಡ್ಬೇಕಾಗ್ತೈತಿ. ರಾತ್ರಿ ಎಲ್ಲಾ ನಿದ್ದೆಗೆಡಬೇಕು. ಯಾವಾದನು ಸುಲಭ ಅಲ್ರಿ ಫ್ರೆಂಡ್ಸ. ಏನೋ ಒಂದ್ ವಿಡಿಯೋ ಮಾಡ್ತಾರ, ಏನೋ ಒಂದ್ ವಿಡಿಯೋ ಹಾಕ್ತಾರ, ಕಸ ಬಳೋದ್ ಹಾಕ್ತಾರ, ಬಟ್ಟಿ ತೊಳೆದ್ ಹಾಕ್ತಾರ, ಬಾಂಡೆ ತೊಳೆದ್ ಹಾಕ್ತಾರ. ಅವೆಲ್ಲಾ ಹೇಳೋರಿಗ ಅಷ್ಟ ಸುಲಭ ಅನಸ್ತಿರ್ಬೋದು. ಪ್ರತಿಯೊಂದಕ್ಕೂನು ಕಷ್ಟ ಇರ್ಲಾರ್ದನೆ ಯಾರು ಒಂದ್ ರೂಪಾಯಿನೂ ಬರೋದಿಲ್ರಿ. ಭಿಕ್ಷೆ ಬೇಡೋದನ್ನ ಅದಕ್ಕೂನು ನಾವು ಕಷ್ಟ ಪಡ್ಲೇಬೇಕಾಗ್ತೈತಿ. ನಮ್ಮ ಸ್ವಾಭಿಮಾನನ ನಾವು ಅಡ ಇಟ್ಟು ಮತ್ತ ಇನ್ನೊಬ್ರ ತಕ ನಾವ್ ದುಡ್ಡು ಕೇಳೋದಿರ್ತೈತಿ. ಎಲ್ಲಾನು ಒಂದ್ ರೀತಿಲಿಂದ ಕಷ್ಟ ಕಷ್ಟ ಇರ್ಲಾರ್ದೆ ಯಾವ್ದು ಬರಂಗಿಲ್ಲ. ಹಂಗೆ ತಿಳ್ಕೊಂಡಿನಿ ನಾನು ಕೂಡ. ನಿಮ್ಗ ಅದನ್ನ ಸ್ವಲ್ಪ ಹೇಳ್ಬೇಕ್ ಅನಿಸ್ತು. ಯಾಕಂತಂದ್ರ ಪ್ರತಿಯೊಬ್ರುನು ಕಮೆಂಟ್ ಹಾಕೋರಾಯ್ತು, ಊರ್ ಕಡೆ ಹೋದ್ರೆ ಸಪೋರ್ಟ್ ಮಾಡೋದು, ಕಮೆಂಟ್ ಮಾಡೋದು, ಇಲ್ಲಿ ಬಂದ ತಕ್ಷಣನೇ ಆತರ ಯಾರು ಇದನ್ ಮಾಡಕ್ ಹೋಗ್ಬೇಡ್ರಿ. ಜಾಸ್ತಿ ಇಲ್ಲ ಅಂದ್ರು ಸ್ವಲ್ಪ ಸ್ಕಿಪ್ ಮಾಡ್ಕೋತಾ ಆದ್ರೂ ಒಂದ್ ಸ್ವಲ್ಪ ವಿಡಿಯೋ ನೋಡ್ರಿ, ಅದೇ ನನಗ ಚಲೋ ಆಗ್ತೈತಿ. ಇನ್ನೊಂದು ಬೆಳಗ್ಗೆ ಹೇಳಿದ ರಂಗನೆ ಕಮೆಂಟ್ ಮಾಡೋದ್ರಿಂದ ಏನಾಗ್ತೈತೋ, ಲೈಕ್ ಮಾಡೋದ್ರಿಂದ ಏನಾಗ್ತೈತೋ, ಲೈಕ್ ಮಾಡಿದ್ರ ನಿಮ್ ನಂಬರ್ ಏನಾದ್ರು ಯೂಟ್ಯೂಬ್ ಒಳಗ್ ಸಿಗ್ತೈತೋ, ಬೇರೆದವ್ರು ತಗೋತಾರೋ, ಇಂಥವೆಲ್ಲ ಭಯ ಬೇಡ. ಹಂಗೇನು ಆಗಂಗಿಲ್ಲ. ಇದನ್ನ ನಾನು ಫಸ್ಟ್ ಟೈಮ್ ನಿಮಗ ಇದು ಈ ತರ ಹೇಳತ್ತಿದ್ದು. ಯಾಕಂತಂದ್ರ ನಾನು ಇದನ್ನ ಅನ್ಭವ್ಸೀನ್ರಿ ಬೇರೆದವ್ರದ್ದು. ಈಗ ನಾ ಮದ್ವೆ ಮುಂಚೆ ನನ್ ಕೈಯಾಗ ಮೊಬೈಲ್ ಇದ್ದಾಗ ಹೆಣಕಿದ್ ನೋಡಿನ್ರಿ, ಅಡಿಗೆ ಮಾಡೋದ್ ನೋಡಿನ್ರಿ, ಪ್ರತಿಯೊಂದನ್ನು ನೋಡ್ಕೊತಾ ಬಂದಿಲ್ಲ. ಅವಾಗೆಲ್ಲ ನಾನು ಕೂಡ ಯಾರ ವಿಡಿಯೋಗೂ ಲೈಕು ಮಾಡಿಲ್ಲ, ಕಮೆಂಟು ಮಾಡಿಲ್ಲ. ಇವಾಗ ನಮ್ಮ ಅಕ್ಕ ಚಾನಲ್ ಮಾಡೋ ಮುಂಚೆನು ಲಿಂದಾನು ಹಿಡ್ಕೊಂಡು ನನಗ ಅದು ಗೊತ್ತಿದ್ದಿಲ್ಲ. ನನ್ನ ಮದ್ವೆಯಾಗಿ 2 ವರ್ಷ ತನನು ನಮ್ಮ ಅಕ್ಕ ಚಾನಲ್ ಮಾಡುತ್ತ ನಾನು ಲೈಕ್ ಮಾಡಿದ್ರೆ ಏನಾಗುತ್ತೋ, ಕಮೆಂಟ್ ಮಾಡಿದ್ರೆ ಇದೇನು ಐಡಿಯಾ ಇದ್ದಿದ್ದಿಲ್ಲ, ನಾನು ಮಾಡುತ್ತಿದ್ದಿಲ್ಲ. ಎಷ್ಟೋ ಜನಕ್ಕೆ ವ್ಯೂಸ್ ಬರ್ತಾವ, ಲೈಕ್ ಬಂದಿರಲ್ಲ, ಕಮೆಂಟ್ ಬಂದಿರಲ್ಲ. ಕಾರಣ ಬಹುಶಃ ಇದೆ ಅಂತ ಹೇಳಿ ಅಂತೀನಿ ನಾನು. ಯಾಕಂತಂದ್ರ ಲೈಕ್ ಮಾಡಿದ್ರೆ ನಮ್ ನಂಬರ್ ಹೋಗ್ತಿತ್ತು, ಬೇರೆದವ್ರು ತಗೋತಾರ ಏನೋ, ಈ ತರ ನಮಗೆ ಏನಾರ ಸಮಸ್ಯೆ ಆಗುತ್ತೋ ಏನೋ, ಇಲ್ಲ ಅಂದ್ರೆ ದುಡ್ಡು ಕಟ್ ಆಗುತ್ತೋ ಏನೋ, ಈ ತರ ಒಂದಿಷ್ಟು ಪ್ರಾಬ್ಲಮ್ಗಳು ಅವ್ರಿಗೆ ಅನಸ್ತಿರ್ತೈತಿ. ನನಗೂ ಅನಸಿದ್ದು ನಿಜ. ನಾನು ಕೂಡ ಈಗ ನಿಮ್ ಜೊತೆ ಹೇಳ್ಕೊಳ್ಳೋದ್ರಾಗ ಏನ್ ಇದಿಲ್ಲ, ನನಗೂ ಕೂಡ ಅಷ್ಟು ಮೊಬೈಲ್ದಾಗ ನಾಲೆಜ್ ಇದ್ದಿದ್ದಿಲ್ಲ. ನಮ್ಮ ಅಕ್ಕ ಯಾವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಲು, ನಮ್ಮ ಅಕ್ಕ ಯಾವಾಗ ಹೇಳಿದ್ಲು, ಅದರಿಂದ ನಮ್ಮ ಅಕ್ಕನ ವಿಡಿಯೋ ನಾನ್ ನೋಡ್ಕೋತಾ, ಲೈಕ್ ಮಾಡ್ಕೋತಾ, ಕಮೆಂಟ್ ಮಾಡ್ಕೋತಾ ಬಂದಿನ್ ನೋಡ್ರಿ. ಹಂಗಾಗಿ ನನಗ ಗೊತ್ತಿದ್ದು ಅಷ್ಟೇ ನಾ ಹೇಳಾತೀನಿ. ಫೇಸ್ಬುಕ್ ಇದು ಎಲ್ಲ ಇರ್ತೈತ್ ನೋಡ್ರಿ, ಅದ್ರೊಳಗ ನೀವ್ ಅದನ್ನ ಫೇಸ್ಬುಕ್ ಓಪನ್ ಮಾಡ್ಕೊಂಡು, ನನ್ ಫೇಸ್ಬುಕ್ ಇಲ್ಲ ಇಲ್ರಿ ಫ್ರೆಂಡ್ಸ, ಇನ್ಸ್ಟಾಗ್ರಾಮ್ ಕೂಡ ನಂದಿಲ್ಲ. ಹೇಳ್ತೀನಿ, ನಮ್ದು ಯೂಟ್ಯೂಬ್ ಒಂದ್ ಇರೋದು ಅಷ್ಟೇ. ಯೂಟ್ಯೂಬ್ ಒಳಗ ಏನ್ ಅಷ್ಟ ಇದು ಇಲ್ಲ, ನಾವ್ ವಿಡಿಯೋ ಅಪ್ಲೋಡ್ ಮಾಡಿದ್ದೇ ಜನರು ನೋಡ್ತಾರ, ಅದನ್ನಷ್ಟೇ ಏನಾದ್ರೂ ಅವ್ರು ಮಾಡಾಕ ಇದು ಇರ್ಬೋದು. ಯಾಕಂದ್ರೆ ನಾವ್ ಚೆನ್ನಾಗ್ ಅರ್ಬಿ ಹಾಕೋತೀವಿ, ಚಂದ ವಿಡಿಯೋ ಮಾಡ್ತೀವಿ, ನಮ್ಮ ಮಾತು ಕೂಡ ಅಷ್ಟೇ ಚಲೋ ಅದಾವು. ಹಂಗಿದ್ರ ನಾವು ಮಾಡಿದ್ದೇ ನಾವು ವಿಡಿಯೋನ ಅಪ್ಲೋಡ್ ಮಾಡ್ತೀವಿ ಹೊರತು ಬೇರೆ ಇಲ್ಲ. ನೆಕ್ಸ್ಟ್ ಇನ್ನೊಂದೇನಂದ್ರೆ ಫೇಸ್ಬುಕ್ ಒಳಗ ಏನಂತಿರ್ಲ, ಅದ್ರೊಳಗ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ಯಾವ, ಸಿಕ್ಕಾಪಟ್ಟೆ ಜನ ಪ್ರಾಬ್ಲಮ್ ಅನುಭವಿಸ್ಯಾರ, ಈಗೂ ಅನುಭವಿಸಕತ್ತಾರ. ಅದಕ್ಕೆ ಕಾರಣ ಏನಂದ್ರ ಅವರು ಕೂಡ ಐಡಿ ಕ್ರಿಯೇಟ್ ಮಾಡಿರ್ತಾರ, ಅದಕ್ಕ ಪೋಸ್ಟ್ ಅನ್ನ ಹಾಕಿರ್ತಾರ. ಮತ್ ಫೇಸ್ಬುಕ್ ಯೂಸ್ ಮಾಡೋದ್ರಿಂದ ಅವ್ರ ನಂಬರ್ ಸಿಗ್ತಾವು, ಅವ್ರ ಫೋಟೋ ಸಿಗ್ತಾವ, ಅವನ್ನೆಲ್ಲಾನು ಕಾಪಿ ಮಾಡ್ಕೋಬಹುದು, ಎಲ್ಲಾ ಮಾಡ್ಕೋಬಹುದು. ಯೂಟ್ಯೂಬ್ ಅಂದ್ರೆ ಹಂಗೇನಿಲ್ಲ, ಯಾರು ಹೆದ್ರಾಕ್ ಹೋಗ್ಬ್ಯಾಡ್ರಿ. ಸಿಟಿ ಒಳಗಿದ್ದವ್ರು ಆಯ್ತು, ಹಳ್ಳಿ ಒಳಗಿದ್ದವ್ರು ಆಯ್ತು, ದೊಡ್ಡವರೆಲ್ಲಾ ನಮ್ ವಿಡಿಯೋ ನೋಡಿ ಇಷ್ಟ ಪಡ್ತಿರ್ತೀರಿ, ಅವ್ರು ಲೈಕ್ ಮಾಡೋದು ಕಮೆಂಟ್ ಮಾಡೋದು ಭಯ ಅನ್ಸಿದ್ರ ಇದನ್ನ ನಿಮಗ್ ಕ್ಲಿಯರ್ ಮಾಡ್ಬೇಕಂತ ಹೇಳಿ ಅನ್ನಿ. ಯಾಕಂತಂದ್ರ ನಂಗ್ ಜಾಸ್ತಿ ಕಮೆಂಟ್ ಲೈಕ್ ಬರೋದು ಬಹಳ ಕಮ್ಮಿ, ವ್ಯೂಸ್ 2000 3000 ಬಂದ್ರು ಕೂಡ ಲೈಕ್ 100 ಒಳಗೆ ಇರ್ತಾವ. ಅದಕ್ಕೋಸ್ಕರ ಹೇಳಾತೀನ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಅದ್ರಿಂದ ನಿಮ್ದು ಹಣ ಆಗ್ಲಿ, ನಿಮ್ಮ ನಂಬರ್ ಆಗ್ಲಿ, ನಿಮ್ಮ ಏನೋ ಒಂದ್ ನಿಮ್ಮ ಯಾವ್ದೇ ಸಮಸ್ಯೆ ಅಂತೂ ಆಗಂಗಿಲ್ಲ, ಇಷ್ಟಂತೂ ನಾ ಹೇಳ್ತೀನಿ. ನೆಕ್ಸ್ಟ್ ಇವತ್ತ ಗ್ರಹಣ ಐತಿ, ಹಂಗಾಗಿ ಎಲ್ಲಾ ಕೆಲ್ಸಾನು ನೀಟಾಗಿ ಜಲ್ದಿನ ಮಾಡ್ಕೊಂಡಿನಿ, ಮಕ್ಳಿಗೆ ಊಟ ಮಾಡ್ಸೀನಿ, ಓಂ ಮುಗಿದ್ಕೊಂಡಾರ, ಶ್ರೀ ಇನ್ನೂ ಎದ್ದಾನ್ರಿ. ನಾನು ನಮ್ಮ ಮನೆಯವ್ರಿಗೆ ಹೇಳತ್ತಿದ್ನಿ, ಅದೇ ಹೆಂಗ ಯೂಟ್ಯೂಬ ಇನ್ನೂ ರನ್ನಿಂಗ್ ಒಳಗೆ ಇಡು ನನ್ನ ನಮ್ಮ ಮನೆಯವ್ರು ಎಂತ ಹುಚ್ಚಿ ಅದಿ ನೀನ್, ಅದಕ್ಕೇನ್ ಸಂಬಂಧ ಐತಿ, ನಮ್ಗೆ ಆದಷ್ಟು ನಾವ್ ಮಾಡ್ಕೋತ ಹೋಗುದು, ಹೆಂಗಿದ್ರು ನೆಟ್ ಫ್ರೀ ಇರ್ತೈತಿ. ಜಾಸ್ತಿ ವಿಡಿಯೋ ನಾವು ಸ್ವಲ್ಪ ಜಾಸ್ತಿ ಲೆಂತ್ ವಿಡಿಯೋ ಹಾಕೋಂಗಿದ್ರ ಅಷ್ಟೇ ನಾವು ಹಾಕಿಸ್ಕೋಬೇಕಾಗ್ತೈತಿ, ಏನ್ ಪರವಾಗಿಲ್ಲ ನಡಿತೈತಿ, ಯಾಕ ಇದನ್ ಮಾಡ್ತಿ ಆ ತರ ಹೇಳಿಂದ ಆಯ್ತ್ ಸರಿ. ಹಾ ಹಾ ಎಷ್ಟೋ ಸಲ ತಲ್ಯಾಗ ಬಂದ್ ಹೋಗ್ಬಿಡ್ತಾವ. ನಮ್ಮ ಅಕ್ಕನು ಎಷ್ಟೋ ಸಲ ಹೇಳಿದ್ರು ನನ್ ಲಾಸ್ಟ್ನೇ ವಿಡಿಯೋ ಅಂತ ಹೇಳಿ, ಅವಾಗಿನ ಮೂಮೆಂಟ್ ಒಳಗ ಆತರ ಅನಸ್ತಿರ್ತೈತಿ. ನೆಕ್ಸ್ಟ್ ಇವಾಗ ನೋಡ್ರಿ ಎಷ್ಟ್ ಖುಷಿಲಿಂದ ವಿಡಿಯೋ ಮಾಡತ್ತೀನಿ ಅಂತ ಹೇಳಿ ನೀವು ಕೂಡ ಗಮನಿಸಕತ್ತೀರಂತೆ ಅನ್ಕೋತೀನಿ. ಹೇಳ್ದಂಗ ಭಾಂಡೆ ತಿಕ್ಕೇನ್ರಿ ನಾ. ಗ್ರಹಣ ಪ್ರೆಗ್ನೆಂಟ್ ಇದ್ದವ್ರಿಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಗ್ತೈತಿ. ಯಾಕಂತಂದ್ರ ಇದು ಬೆಳಗ್ಗೆ ಟೈಮ್ದಾಗ ಬಂದು ಒಂದ್ ತಾಸಾದ್ರ ಹೆಂಗಾರ ನಿಭಾಯಿಸ್ತಾರ್ರಿ. ರಾತ್ರಿ 9:50ಕ್ಕಂತ ಒಂದ್ ಇದ್ರೊಳಗ್ ಹೇಳ್ತಾರ್ರಿ, 9:40ಕ್ಕಂತ ಒಂದ್ ಹೇಳ್ತಾರ. ಹಿಂಗ ಒಂದ್ 5-10 ನಿಮಿಷ ಹೆಚ್ಚು ಕಮ್ಮಿ ಆಗ್ಬೋದು. ಜನರ್ ಹೇಳೋದಕ್ ಪ್ರೆಗ್ನೆಂಟ್ ಇದ್ದವ್ರಿದ್ರ ಜನರ ಹೇಳೋದಕ್ಕಿನ್ನ ಈಗ ಈ ಗ್ರಹಣ ಮುಗ್ದಿಂದರ ನನ್ ವಿಡಿಯೋ ಅಂತೂ ನಿಮಗ್ ಬರ್ತೈತಿ. ಯಾಕಂದ್ರ ಒಂದ್ 2-3 ದಿನ ವಿಡಿಯೋ ನನ್ ಲೇಟ್ ಆಗೇ ಬರ್ತಾವು. ನೆಕ್ಸ್ಟ್ ಗ್ರಹಣ ಈ ಟೈಮಿಗೆ ಇರುತ್ತಾ ಅಂದ್ರ ಈಗ ನಮ್ಮಂತ ನಾರ್ಮಲ್ ಇದ್ದವ್ರ ನಡಿತೈತಿ. ಪ್ರೆಗ್ನೆಂಟ್ ಇದ್ದವ್ರ ಇದ್ರ ಅವ್ರು 10ಕ್ಕೆ ಹಿಡಿತದಂದ್ರ ನೀವು 9:45ಕ್ಕೆ ಕುಂತ್ರು ಪರವಾಗಿಲ್ಲ ಅಂತೀನಿ ನಾನು. ಬಿಟ್ಟಿಂದು ಕೂಡ 5-10 ನಿಮಿಷ ಲೇಟ್ ಆಗಿ ಎದ್ರು ಚಿಂತಿಲ್ಲ ಅಂತೀನಿ. ಯಾಕಂದ್ರ ನಮ್ಮ ಊರಾಗ ಎಷ್ಟೋ ಸಲ ನೋಡಿನಿ, ಕೇಳಿನಿ, ಆ ಗ್ರಹಣ ಹಿಡ್ದಾಗ ಪ್ರೆಗ್ನೆಂಟ್ ಇದ್ದವ್ರು ಏನಾದ್ರು ಕಟ್ ಮಾಡಿದ್ರ, ಏನಾದ್ರು ಒಂದ್ ಕೆಲಸ ಮಾಡಿದ್ರ, ಇಲ್ಲಾಂದ್ರ ಕೈ ಹಿಂಗ್ ಮಾಡಿದ್ರ, ಕಾಲ್ ಹಿಂಗ್ ಮಾಡಿದ್ರ ಹುಟ್ಟೋ ಮಕ್ಳಿನ ಮ್ಯಾಗ ಪರಿಣಾಮ ಬೀಳುತ್ತಾ ಅಂತೇಳಿ. ಮತ್ತ ಅದನ್ನ ನಾನು ನೋಡಿನ್ರಿ ಕಣ್ಣಾರ. ಎಷ್ಟೋ ಜನ ಹುಡುಗರ್ದು ಇಲ್ಲೆಲ್ಲ ಹಿಂಗ್ ಅರ್ದಿರ್ತೈತಿ, ಹಿಂಗ್ ಅರ್ದಿರ್ತೈತಿ, ಇಲ್ಲ ಅಂದ್ರೆ ಕಿವಿ ಅರ್ದಿರ್ತೈತಿ, ಇಲ್ಲ ಅಂದ್ರೆ ಕಿವಿ ಹಿಂಗಿರ್ತಾವ, ಅದೇನೋ ಕಡುಬು ಒತ್ತಿದ್ರ, ಚಪಾತಿ ಒತ್ತಿದ್ರ, ಒಟ್ ಈ ತರ ಏನಾದ್ರು ಹೇಳ್ತಿರ್ತಾರ. ಅದರ ಮ್ಯಾಗ ನಾ ಹೇಳಾತೀನ್ರಿ, ಮಾಡ್ರಿ, ಜಾಸ್ತಿ ಮಾಡ್ರಿ. ನಮ್ಮಂತವ್ರು ನಾರ್ಮಲ್ ಇದ್ದವ್ರಂತೂ ಮಾಡಿರೋ ಅಡಿಗಿನ ಇವತ್ತಷ್ಟೇ ಉಣ್ಣೋದು, ಉಳ್ದಿದ್ದಂತೂ ನಾವ್ ಹೆಂಗ್ ಫ್ರಿಜ್ನಾಗ ಇಟ್ಟು ತಿನ್ನೋದಿಲ್ಲ, ಸಾಂಬಾರ್ ಉಳ್ದಿದ್ದು ಇಟ್ಟು ತಿನ್ನೋದು, ಆ ತರ ಮಾಡ್ತಿರ್ತೀವಿ. ನಮ್ಮಂತ ನಾರ್ಮಲ್ ಜನ ಆಲ್ಮೋಸ್ಟ್ ಯಾರು ಅಡ್ಗಿನ ಇಟ್ಟು ತಿನ್ನಂಗಿಲ್ಲ. ಮತ್ತ ಅಡ್ಗಿ ಒಂದೇ ಯಾಕೆ ತೆಗಿಬೇಕ್ರಿ, ಮನ್ಯಾಗ ನೀರ್ ಒಂದೇ ಯಾಕೆ ತೆಗಿತಾರ, ಜ್ವಾಳ ಅದು ಇದು ಅಂತೇಳಿ ನಾನು ಇದು ಎಷ್ಟೋ ಸಲ ನಮ್ಮ ಮಮ್ಮಿ ಕ್ವಶನ್ ಮಾಡಿ, ನಂಗೆ ಹೆಂಗ್ ಮಮ್ಮಿ, ಹಿಂಗೆ ಮಮ್ಮಿ ಅಂತೇಳಿ. ಅದು ಏನೋ ಒಂದ್ ನಂಬಿಕೆ ರೀ. ಆ ಕರ್ಕಿ ಇಡ್ಬೇಕು, ಅದು ಇಡ್ಬೇಕು, ಇದು ಇಡ್ಬೇಕು. ಇವಾಗ ಎಲ್ಲಾ ಒಗಿಬೇಕಂದ್ರ ರೊಕ್ಕ, ಹಣ, ಬಂಗಾರ, ಬೆಳ್ಳಿ ಇವೆಲ್ಲ ಯಾರು ಒಗ್ಯಂಗಿಲ್ಲ. ಅದು ನಮ್ಮ ಆ ಸಾಧ್ಯ ಆಗುದಷ್ಟೇ ನಾವ್ ಮಾಡ್ಬೇಕಾಗ್ತೈತಿ. ಹಂಗಾಗಿ ಹೇಳತ್ತೀನಿ. ಈ ನೀವ್ ಯಾರಾದ್ರೂ ನನ್ ಕ್ವಶನ್ ಕೇಳ್ತೀರಂತ ಗೊತ್ತ, ಹಂಗಾಗಿ ನಾನು ನಿಮ್ಗೆ ಹೇಳತ್ತೀನಿ. ನಾನು ಕೂಡ ನಮ್ಮ ಮಮ್ಮಿಗೆ ಇದನ್ನ ಕ್ವಶನ್ ಕೇಳೀನಿ, ಎಲ್ಲರ ಮನಸ್ಸಿನಾಗ. ಯಾಕಂದ್ರ ನಾನು ಒಂದು ವಯಸ್ಸಿನಿಂದ ಮದ್ವೆ ಆಗಿ ಇವಾಗ 2 ಮಕ್ಳಾಗಿ, ಅದಕ್ಕಿಂತ ಮುಂಚೆ ನಾನು ಕೂಡ ಒಂದು ಹುಡುಗಿ ನೋಡ್ರಿ. ಹಾಗಾಗಿ ಮಮ್ಮಿ ಹಂಗೆ ಹಂಗ ಮತ್ತೆ ಈ ಕತ್ರಿ ಬಾಯಿಲೆ ರೊಕ್ಕ ಕೊಟ್ರ ಕೊಡಬಾರ್ದು ಅಂತೇಳಿ ಅಂತಾರ ನೋಡ್ರಿ. ಹಂಗತೆ ಅನ್ನ ನಾ ವಾಪಸ್ ಕೊಡು ನೀ ಅಂತೇಳಿ ನಮ್ಮ ಮಮ್ಮಿ ಅನ್ನ ನಾ ಹಿಂಗೆ ತಗೊಳಕ್ ರೊಕ್ಕ. ಇವಾಗ ಹಿಂಗ್ ಕುಂತವ್ರು ಕಾಲ್ ದಾಟಿದ್ರೆ, ಏ ಕಾಲ್ ದಾಟಿದವ ಮತ್ ಹಿಂಗ ಬಾ ಅಂತೇಳಿ ಒಳ್ಳೆ ಬಂದ್ ಮತ್ತೊಳ್ಳೆ ಹಿಂಗ್ ಬರಸ್ತಾರ ನೋಡ್ರಿ. ಹಂಗತೆ ಕಾಲ್ ದಾಟಿದ್ರೆ ವಾಪಸ್ ಹಂಗೆ ದಾಟಿಸ್ತೀರಲ್ಲ, ಹಂಗಾಗಿ ಈಗ ಹಿಂಗ್ ಕೊಟ್ರೆ ಹಿಂಗೆ ತಗೋಬೇಕಲ್ಲ ಅಂತೇಳಿ ಈ ತರ ಒಂಥರ ಕ್ವಶನ್ ಮಾಡ್ತಿದ್ದೆ ನಾನು. ಇವತ್ತಿನ ಲಾಗ್ ಅಂತೂ ಸೂಪರ್ ಅಂದ್ರೆ ಸೂಪರ್ ಆಗಿ ಮಾತಾಡಿದ್ನಿ, ಭರ್ಜರಿಯಾಗಿ. ಯಾಕಂದ್ರ ಒಂದ್ ಸ್ವಲ್ಪ ಟೈಮ್ ತಗೊಂಡು ಕುಂತ್ಕೊಂಡು ವಿಚಾರ ಮಾಡಿ ಅದು ಇದು ಏನೇನೋ ಹೇಳ್ಬೇಕಂತೇಳಿ ನಿಮ್ ಜೊತೆಗೆ ಶೇರ್ ಮಾಡ್ಕೊಂಡೆ ನೋಡ್ರಿ. ನೆಕ್ಸ್ಟ್ ಬಾಂಡೆ ತಿಕ್ಕಿನ್ರಿ, ಗ್ಯಾಸ್ ಅಂತೂ ಸಿಕ್ಕಾಪಟ್ಟೆ ಕ್ಲೀನ್ ಮಾಡೀನಿ ನೋಡ್ರಿಪ್ಪ. ಕ್ಲೀನ್ ಮಾಡೀನಿ, ಏನೂ ಕೆಲಸ ಇಲ್ಲ. ಮತ್ತೆ ಏನು ಅಡ್ಗಿನೂ ಕೂಡ ಉಳ್ಯಂಗಿದ್ದಿದ್ದಿಲ್ಲ. ಯಾಕಂದ್ರ ನಾನು ಎಷ್ಟು ಮಾಡಿದ್ನಲ್ಲ ಅಷ್ಟೆಲ್ಲ ನಮ್ಗೆ ಕರೆಕ್ಟಾಗಿ ಆಯ್ತು. ಸ್ತ್ರೀಯರಿಗೆ ಕೂಡ ಸಜ್ಜಕ ಮಾಡಿದ್ನಿ, ಊಟ ಮಾಡಿಸಿದ್ನಿ. ನೆಕ್ಸ್ಟ್ ನೀವಾ ಅಂತ ನೋಡ್ರಿ, ಸದ್ಯಕ್ಕೆ ಟೈಮ್ ಜಾಸ್ತಿ ಆಗೈತೆ, ಆದ್ರ ಮಲ್ಕೋಬೇಕು. ನಾಳೆ ಬೆಳಗ್ಗೆ ಎದ್ದ ತಕ್ಷಣನೇ ಮನೆಗಿನಿ ತೊಳ್ಕೊಂಡನೆ ಗ್ಯಾಸ್ ಚಾಲು ಮಾಡ್ಬೇಕಂತ ಅನ್ಕೊಂಡಿನಿ. ಆಯ್ದ್ರ ಹಂಗ್ ಮಾಡ್ತೀನಿ, ಇಲ್ಲ ಅಂತಂದ್ರ ಯಥಾ ಪ್ರಕಾರ ಒಂಚೂರು ಏನಾದ್ರು ಮಾಡಾದ್ಮೇಲೆ ಮನೆಗಿನ ತೊಳ್ಕೊಳ್ಳೋದು. ನಾಳೆ ಸೋಮವಾರ ಕೂಡ ಐತಿ, ಮತ್ತ ಗ್ರಹಣ ಬಿಟ್ಟಿಂದ ಮನೆ ಕೂಡ ತೊಳ್ಕೊಬೇಕಾಗ್ತೈತಿ. ಹಂಗಾಗಿ ನೋಡ್ರಿ, ಓಕೆ ರೀ ಫ್ರೆಂಡ್ಸ, ಇವತ್ತಿನ ಲಾಗ್ ನಿಮ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಅಂತೇಳಿ ಅನ್ಕೋತೀನಿ. ಯಾಕಂತಂದ್ರೆ ನೀವು ಜಾಸ್ತಿ ಲಾಗ್ ಮಾಡೋದಕ್ಕಿಂತ ನನ್ನ ಮಾತು ಇಷ್ಟ ಆಗ್ತಾವ ನಿಮ್ಗೆ ಅಂತೇಳಿ ಅನ್ಕೊಂಡಿನಿ. ಯಾಕಂದ್ರೆ ನೀವು ಚಂದ ಮಾತಾಡ್ತೀರಂತ ಎಷ್ಟೋ ಜನ ಕಮೆಂಟ್ ಮಾಡೋದು ಕೂಡ ನಾನು ನೋಡೀನಿ. ಇವತ್ತಿಂದ ನನ್ನ ಲಾಗ್ ಅನ್ನೋದಕ್ಕಿಂತ ನನ್ನ ಅನಿಸಿಕೆ, ನನ್ನ ಮಾತು ನಿಮಗೆ ಹೆಂಗೆ ಅನಿಸ್ತಂತೇಳಿ ಅದನ್ನು ಕೂಡ ಕಮೆಂಟ್ ರೂಪದೊಳಗೆ ನನಗೆ ಹೇಳ್ರಿ, ಖುಷಿ ಆಗ್ತೈತಿ. ಮತ್ತೆ ನಾಳೆ ಲಾಗ್ದಾಗ ಸಿಗೋಣ ಅಂತ ಅಲ್ಲಿವರೆಗೂ ಇವತ್ತಿನ ಲಾಗಿಗೆ ಬಾಯ್ ಹೇಳ್ತೀನಿ ನೋಡ್ರಿ. ಬಾಯ್ ಫ್ರೆಂಡ್ಸ್, ಇದೇ ಥರ ವಿಡಿಯೋ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ. ಬಾಯ್.